ರಾಜ್ಯದಲ್ಲಿ ಮತ್ತೆ ದಲಿತ ಸಿಎಂ ಅನ್ನುವಂತಹ ವಿಚಾರ ಭುಗಿಲೆದ್ದಿದೆ ಅಂತಾನೆ ಹೇಳ್ಬೋದು. ಆಗಾಗ ಕರ್ನಾಟಕ ಕಾಂಗ್ರೆಸ್ ಆಡಳಿತದಲ್ಲಿದ್ದ ಸಂದರ್ಭದಲ್ಲಿ ದಲಿತ ಸಿಎಂ, ದಲಿತ ಸಿಎಂ, ದಲಿತ ಸಿಎಂ ಅನ್ನುವಂಥ ವಿಚಾರ ಪ್ರಸ್ತಾಪ ಆಗ್ತಾನೆ ಇರುತ್ತೆ. ಇದೀಗ ರಮೇಶ್ ಜಿಗಜಿಣಗಿ ಕೂಡ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಆತುರ ಬೇಡ, ರಾಜ್ಯದಲ್ಲಿ ದಲಿತ ಸಿಎಂ ಬರ್ತಾರೆ ಎನ್ನುವಂಥ ವಿಚಾರವನ್ನ ಹೇಳಿದ್ದಾರೆ. ಗಡಿಬಿಡಿ ಬೇಡ, ದಲಿತರೊಬ್ಬರು ಸಿಎಂ ಆಗುವುದು ನಿಶ್ಚಿತ ಅಂತ ಬಹಳ ಖಚಿತವಾಗಿ ಹೇಳಿದ್ದಾರೆ. ದೇವರ ಇಚ್ಛೆ ಇದ್ದಾಗ ದಲಿತರು ಕೂಡ ಸಿಎಂ ಆಗ್ತಾರೆ ಅಂತ ವಿಜಯಪುರದಲ್ಲಿ ಸಂಸದ ರಮೇಶ್ ಜಿಗಜಿಣಗಿ ಹೇಳಿದ್ದಾರೆ.
ನೋಡ್ರಿ, ನನ್ನ ಜೀವನದಾಗ ನಾ ಎಂದೂ ಆ ಕನಸು ಕಂಡ ಮನುಷ್ಯ ನಾನಲ್ಲ. ನನಗದೇನು ದೇವರು ಕೊಟ್ಟಿರ್ತಾನೆ, ಶ್ರದ್ಧೆ, ನಿಷ್ಠೆ, ಭಕ್ತಿಯಿಂದ ಅಷ್ಟೇ ಕೆಲಸ ಮಾಡ್ತೇನೆ. ನಾ ದೇವ್ ದ- ರಾಜ್ಯದ ಮುಖ್ಯಮಂತ್ರಿ ಆಗಬೇಕು, ಮೋದಿನ ಬೀಳಿಸೋ ದೇಶದ ಪ್ರಧಾನ ಮಂತ್ರಿ ಆಗ್ಬೇಕನ್ನ ಹುಚ್ಚ ಕನಸು ಕಂಡು ಮನುಷ್ಯ ನಾನಲ್ಲ. ಆ, ದಲ್ ದಲಿತರ ಆಗಲೇಬೇಕು ಅನ್ನೋದು ನನ್ನ ಒತ್ತಾಯ. ಇವತ್ತಿಗೂ ಅದ, ನಾ ಸಾಯುತನ ಇರ್ತದಪ್ಪ. ದಲಿತರಾಗ್ಬೇಕು. ಏನು ಪಾಪ ಮಾಡ್ಯಾರ ಅವರು ದಲಿತರು? ಆ ಆಗ್ತದೆ ರೀ, ದೇವ್ರ ಇಚ್ಛೆ ಯಾವಾಗ ಇರ್ತದ ಅವಾಗ ಆಗ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.